ನಿತ್ಯ ನೀರಲ್ಲ, ಸದಾ ಹರಿಯುವ ನೀರು ಎನ್ನುವುದಕ್ಕೆ ಸಾಕ್ಷಿಯಾಗಿರುವಂಥದ್ದು ನಮ್ಮ ಸನಾತನ ಹಿಂದೂ ಧರ್ಮದ ಆರ್ ಎಸ್ ಎಸ್ ಸಂಘಟನೆ. ಈ ಆರ್ ಎಸ್ ಎಸ್ ಸಂಘಟನೆಯನ್ನು ಡಾಕ್ಟರ್ ಜಿ ಅವರು ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆ ಮಾಡಿರುವಂಥವ್ರು. ಈ ಸಂಘವನ್ನ ಸಾಕಷ್ಟು ಜನ ಹಿಂದೂ ಧರ್ಮವನ್ನ ಬೇರ್ ಸಮೇತ ಕಿತ್ತೊಗೆಯಬೇಕು, ಹಿಂದೂ ಜನ್ಮದ ಹುಟ್ಟನ್ನು ಅಡಗಿಸ್ಬೇಕಂತ ಹೇಳಿ ನಮ್ಮ ಭಾರತ ದೇಶದಲ್ಲಿ ಹಲವಾರು ಜನ ಆಕ್ರಮಣ ಮಾಡಿದ್ರು. ಫ್ರೆಂಚರು ಬಂದ್ರು, ಡಚ್ಚರು ಬಂದ್ರು, ಮೊಘಲರು, ಅರಬ್ರು, ತುರ್ಕರು, ಇಂಗ್ಲಿಷರು ಬಂದ್ರು. ಸಾಕಷ್ಟು ಜನ ಇದರ ಮೂಲನ್ನ ಹುಟ್ಟಡಗಿಸ್ಬೇಕಂತ ತಿಳ್ಕೊಂಡು ಹಿಂದೂ ಧರ್ಮದ ನಾಶಕ್ಕಾಗಿ ಹಿಂದೂ ಧರ್ಮದ ಆರಾಧನೆ ಮಾಡುವಂತ ಎಲ್ಲ ದೇವಸ್ಥಾನವನ್ನ ಕಿತ್ತೊಗೆದ್ರೆ ಈ ಧರ್ಮ ನಿಂತೋಗ್ತದ ಅನ್ನುವಂತ ಕೆಟ್ಟ ಉದ್ದೇಶ ಇಟ್ಕೊಂಡು ದೇವಸ್ಥಾನವನ್ನ ಕೆಡವಿದ್ರು. ಆದ್ರ ಮೂರ್ಖರಿಗೆ ಗೊತ್ತಿರ್ಲಿಲ್ಲ, ಕಲ್ಲು ಮಣ್ಣಿನಿಂದ ನಿರ್ಮಾಣವಾಗಿರುವಂತ ಹಿಂದೂ ದೇವಸ್ಥಾನಗಳಲ್ಲಿ ಮಾತ್ರ ಹಿಂದೂ ಧರ್ಮ ಅಡಗಿಲ್ಲ, ಅಣುರೇಣು ತೃಣ ಕಾಷ್ಟದ ಪ್ರತಿಯೊಂದು ಇಂಚು ಇಂಚಿನಲ್ಲಿಯೂ ಕೂಡ ಸನಾತನ ಹಿಂದೂ ಧರ್ಮ ಅಡಗಿದೆ ಅಂತೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಎದ್ದ ತಕ್ಷಣವೇ ಸೂರ್ಯ ದೇವರಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ. ಸೂರ್ಯದೇವರಿಗೆ ನಮಸ್ಕಾರ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸುವಾಗ ಆ ಮೂರ್ಖರು ನೆನಪಿಟ್ಕೊಂಡಿರ್ಬೇಕು, ಸೂರ್ಯನ ಕಿರಣದ ಪ್ರತಿಯೊಂದು ಇಂಚಿನಲ್ಲಿಯೂ ಕೂಡ ಸತ್ಯ ಸನಾತನ ಹಿಂದೂ ಧರ್ಮ ಅಡಗಿದೆ. ಹಾಗಾದ್ರೆ ಹಿಂದೂ ಧರ್ಮ ನಾಶ ಮಾಡೋದಕ್ಕೆ ಅವ್ರು ಹೋಗ್ತಾ ಇದ್ರು ಅಂದ್ರ ಸೂರ್ಯನ ಕಿರಣವನ್ನ ತಡೆಯೋದಕ್ಕೆ ಹೇಗೆ ಆಗೋದಿಲ್ವೋ ಹಾಗೆ ಹಿಂದೂ ಧರ್ಮವನ್ನ ನಾಶ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ರೀ. ಅವ್ರು ಹೇಳ್ತಾರೆ, ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶ ನಮಸ್ತಮೆ. ಅಂದ್ರೆ ಸಮುದ್ರವನ್ನು ಕೂಡ ದೇವರ ರೂಪದಲ್ಲಿ ಕಾಣ್ತದೆ ನಮ್ಮ ಹಿಂದೂ ಧರ್ಮ. ಈ ಹಿಂದೂ ಧರ್ಮವನ್ನ ನಾಶ ಮಾಡ್ಬೇಕಂತೇಳಿ ಅವ್ರ ಕನಸಿತ್ತು ಅಂದ್ರ ಸಾಗರದ ಅಲೆಗಳನ್ನ ತಡೆಯೋದಕ್ಕೆ ಹ್ಯಾಕ್ ಸಾಧ್ಯವಿಲ್ವೋ ಹಾಗೆ ಹಿಂದೂ ಧರ್ಮದ ಮೂಲವನ್ನು ಕಿತ್ತೊಗೆಯೋದಕ್ಕೆ ಎಂದಿಗೂ ಕೂಡ ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಪ್ರತಿಯೊಂದು ಭೂಮಿಯಲ್ಲಿ ಅಣುರೇಣು ಕಾಷ್ಟವನ್ನು ದೇವರ ರೂಪದಲ್ಲಿ ನೋಡುವಂತ ನಮ್ಮ ಸತ್ಯ ಸನಾತನ ಹಿಂದೂ ಧರ್ಮ ಯಾರಿಂದಲೂ ಕೂಡ ನಾಶ ಮಾಡೋದಕ್ಕೆ ಆಗದಂತದ್ರಿ. ಎಷ್ಟೋ ಜನ ಹೊತ್ಕೊಂಡ್ರು ಈ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡ್ಬೇಕಂತೇಳಿ. ಅದು ಗೊತ್ತಿರ್ಲಿ, ಅರವತ್ತು ವರ್ಷ ಆಯ್ತು ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತಾರ ಅಂತ ಹೇಳಕತ್ತಿ. ಆದ್ರೆ ನೂರು ವರ್ಷ ಕಳೆದಿರುವಂತ ಕೋಟಿ ಕೋಟಿ ಹಿಂದೂಗಳು ನಿಸ್ವಾರ್ಥದಿಂದ ಸೇವೆ ಮಾಡುವಂತ ಈ ಆರ್ ಎಸ್ ಎಸ್ ಅನ್ನು ಯಾರಿಂದಲೂ ಬ್ಯಾನ್ ಮಾಡಕ್ ಸಾಧ್ಯ ಐತೇನ್ರಿ? ಎಂದಿಗೂ ಸಾಧ್ಯವಿಲ್ಲ. ಎಷ್ಟು ಜನ, ಒಬ್ಬರಲ್ಲ ಇಬ್ಬರಲ್ಲ, ಕೋಟಿ ಗಟ್ಟಲೆ ಜನರೇ ನಿಸ್ವಾರ್ಥದಿಂದ ಬಹಳಷ್ಟು ಜನ ಈ ಸಂಘದಲ್ಲಿ ಹೆಣ್ಣಿಲ್ಲ ಮಕ್ಕಳಿಲ್ಲ, ಸಂಘವೇ ಎಲ್ಲ ತಿಳ್ಕೊಂಡು ನಿಸ್ವಾರ್ಥದಿಂದ ಸೇವೆ ಮಾಡಿರುವಂತ ಸಂಘ ಇದು. ಮನೆ ಇಲ್ಲ, ಮಠ ಇಲ್ಲ, ಎಲ್ಲವೇ ಸಂಘ ಅಂತ ತಿಳ್ಕೊಂಡು ಹಗಲು ರಾತ್ರಿ ದುಡಿದು ಕಟ್ಟಿರುವಂತ ಸಂಘವನ್ನ ಯಾರೋ ಏನೋ ನಾಶ ಮಾಡ್ತೀನಿ ಕಿತ್ತೊಗಿತೀನಿ ಅಂದ್ರೆ ಅದಾಗದಂಥದ್ದು. ಆ ಕಾರಣಕ್ಕಾಗಿ ನಮ್ಮ ಹಿಂದೂ ಧರ್ಮ ಎಲ್ಲರೂ ಕೂಡ ಬಹಳ ಬಹಳಷ್ಟು ಜನ ಏನೇನೋ ಆಕ್ರಮ ಮಾಡಿ ಬಾಹ್ಯ ರೂಪದೊಳಗೆ ಹಿಂದೂ ಧರ್ಮದ ಸಂಪ್ರದಾಯವನ್ನ ದೂರ ಮಾಡಿರಬಹುದು. ಗೊತ್ತಿರ್ಲಿ, ಒಬ್ಬ ತಾಯಿ ಶರಣಮ್ಮ, ಸಜ್ಜಲ್ ಗುಡ್ಡದ ಶರಣಮ್ಮನ ಮೇಲೆ ಅನ್ಯ ಧರ್ಮೀಯರು ಆಕ್ರಮಣ ಮಾಡಿದ್ರು. ತಾನ್ ಮಾಡುವಂತ ಲಿಂಗ ಪೂಜೆಯನ್ನ ಬಿಡಿಸ್ಬೇಕು, ಈ ಧರ್ಮದ ಸಂಸ್ಕೃತಿಯನ್ನ ಕಿತ್ತೊಗಿಬೇಕು ಅಂತ ತಿಳ್ಕೊಂಡು ಸಜ್ಜಲಗುಡ್ಡದ ಶರಣಮ್ಮ ತಾಯಿ ಲಿಂಗ ಪೂಜೆ ಮಾಡ್ಕೊಳ್ಳೋಕೆ ಎಷ್ಟೋ ಜನ ಅನ್ಯ ಧರ್ಮೀಯರು ಒಂದು ಬೇದ್ರು, ಇಷ್ಟಕ್ಕ ಬಿಡ್ಲಿಲ್ಲ, ಬಡದ್ರು ಸಜ್ಜಲಗುಡ್ಡ ಶರಣಮ್ಮನನ್ನ. ಇವ್ರು ಬೇಯ್ತಾರೋ ಬಡಿತಾರಂತೆ ದೂರ ಹೋಗಿ ಲಿಂಗ ಪೂಜೆ ಮಾಡ್ಕೊಳ್ತಾ ಇದ್ರು ತಾಯಿ. ಅಲ್ಲಿ ಬಂದು ಕೈಯೊಳಗಿನ ಲಿಂಗವನ್ನ ಕಿತ್ತೊಗೆದ್ರು. ಅಷ್ಟೇ ಅಲ್ಲ, ಅವರಿಂದ ದೂರ ಹೋಗಿ ಮತ್ತೆ ಸಜ್ಜಲಗುಡ್ಡದ ಶರಣಮ್ಮ ತಾಯಿ ಲಿಂಗವನ್ನ ತನ್ನೆದೆ ಮೇಲೆ ಕಟ್ಕೊಂಡ್ರು. ಆ ಸುದ್ದಿ ಮತ್ತೆ ಅನ್ಯ ಧರ್ಮೀಯರು ಗೊತ್ತಾಯ್ತು. ಕೈಯೊಳಗೆ ಇಟ್ಕೊಂಡಿರುವಂತ ಲಿಂಗನು ಕಿತ್ತೊಗೆದ್ರು, ಎದೆ ಮೇಲೆ ಇಟ್ಕೊಂಡಿರುವಂತ ಲಿಂಗನು ಕಿತ್ತೊಗೆದ್ರು. ಅವಾಗ ಸಜ್ಜಲಗುಡ್ಡದ ಶರಣಮ್ಮ ಅಷ್ಟಕ್ಕೆ ಧರ್ಮ ಸಂಪ್ರದಾಯವನ್ನು ಬಿಡ್ಲಿಲ್ಲ. ಕಿತ್ತೊಗೆದ ಲಿಂಗವನ್ನು ಮತ್ತೆ ತಗೊಂಡು ಪೂಜೆ ಮಾಡಿ ತಕ್ಷಣವೇ ತನ್ನ ಕೇಶದ ತುರುವಿನಲ್ಲಿ ಇಟ್ಕೊಳ್ತಾ ಇದ್ರು. ಯಾರು ಇಲ್ದಲ್ಲಿ ಹೋಗಿ ಪೂಜೆ ಮಾಡ್ತಿದ್ರು. ಅದು ಮತ್ತೆ ಅನ್ಯ ಧರ್ಮೀಯರು ಗೊತ್ತಾಯ್ತು. ಎದೆ ಮೇಲೆ ಲಿಂಗ ತೆಗೆದು ಕೈಯಲ್ಲಿ ಇಟ್ಕೊಂಡಿರುವ ಲಿಂಗ ತೆಗೆದ್ರು, ಮೇಲಾಗಿ ತುರುಬದಲ್ಲಿರುವಂತ ಲಿಂಗ ಸಹಿತ ಕಿತ್ತೊಗೆದ್ರು. ಅವಾಗ ಸವಾಲ್ ಹಾಕಿದ್ರು ಸಜ್ಜಲಗುಡ್ಡ ಶರಣಮ್ಮ ತಾಯಿ, ಗೊತ್ತಿರ್ಲಿ, ಕೈಯೊಳಗಿನ ಲಿಂಗ ಕಿತ್ತೊಗೆದಿರಬಹುದು, ಎದೆ ಮೇಲೆ ಕಟ್ಕೊಂಡಿರುವಂತ ಲಿಂಗನೂ ಕಿತ್ತೊಗೆದಿರಬಹುದು, ಮೇಲಾಗಿ ಕೇಶದಲ್ಲಿರುವಂತ ಲಿಂಗ ಕಿತ್ತೊಗೆದಿರಬಹುದು, ಅಂತರಂಗದೊಳಗಿರುವಂತ ಲಿಂಗವನ್ನು ನಿಮಗಲ್ಲ ನಿಮ್ಮಪ್ಪಗೆ ಸಹಿತ ಕಿತ್ತೊಗೆದಕ್ಕಾಗದು ಅಂತ ಹೇಳಿ ಒಬ್ಬ ಹೆಣ್ಣದಲ್ಲಿ ಸಜ್ಜಲಗುಡ್ಡದ ಶರಣಮ್ಮ ಸವಾಲ್ ಹಾಕಿದ್ರು. ಅಂತ ಸ್ವಾಭಿಮಾನ ಕಲಿಸಿಕೊಡುವುದು ನಮ್ಮ ಸತ್ಯ ಸನಾತನ ಹಿಂದೂ ಧರ್ಮ. ಆದ್ಮೇಲೆ ಹೇಳ್ಬೇಕಂದ್ರೆ ವಿಷಯ ಬಹಳ ಅದ. ಸಮುದ್ ಬಹುತ್ ಬಡ ಹೈ ಮಗರ್ ಲೋಟ ಬಹುತ್ ಚೋಟ ಅನ್ನುವಂಗ ಸಮಯ ಅಭಾವದ ಕಾರಣ ಎರಡು ಮಾತುಗಳಿಗೆ ವಿರಮಿಸ್ತಾ ಎಲ್ಲರಿಗೂ ತಾಯಿ ಭಾರತ್ ಮಾತೆ ದೇಶ ಸೇವೆ ಮಾಡುವಂತ ಆ ಸೌಭಾಗ್ಯ ಕರುಣಿಸಲಿ ಎಂದು ಆಶೀರ್ವದಿಸಿ ತಮ್ಮೆಲ್ಲರಿಗೂ ಶುಭವಾಗಲಿ. ಹರಿ ಓಂ.